Dear students, welcome to Kalarava Tutorials Chitradurga. Students, ಈ ವಿಡಿಯೋದಲ್ಲಿ ನಾವು ಇವತ್ತು ನೀವು ಬರೆದು ಬಂದಂತಹ ಸಮಾಜ ವಿಜ್ಞಾನ ಪರೀಕ್ಷೆ ಏನಿದೆಯಲ್ಲ, ಇದಕ್ಕೆ ಕೀ ಉತ್ತರಗಳನ್ನು ನೀಡ್ತಾ ಇದ್ದೀವಿ. ಸೊ ಈ ಒಂದು ಕೀ ಉತ್ತರಗಳನ್ನು ನೋಡ್ಕೊಳ್ರಿ, ನೀವು ಬರೆದಿರ್ತಕ್ಕಂಥ ಉತ್ತರ ಸರಿ ಇದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ರಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ನೋಡೋಣ ಈ ಕೀ ಉತ್ತರಗಳು ಹೇಗಿದೆ ಅಂತ. ಸ್ಟೂಡೆಂಟ್ಸ್, ಅದಕ್ಕೂ ಮುಂಚೆ ನೀವು ಯಾರಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂತಂದರೆ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಈ ವಿಡಿಯೋ ನಿಮಗೆ ಲೈಕ್ ಆಯಿತು ಅಂತಂದರೆ ಒಂದು ಲೈಕನ್ನು ಕೊಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ನೋಡೋಣ ಈಗ ಕೀ ಉತ್ತರಗಳನ್ನು. ಸೊ ಮೊದಲನೇ ಪ್ರಶ್ನೆಗೆ ಕೀ ಉತ್ತರ ಇದು ಕಾನ್ಸ್ಟಾಂಟಿನೋಪಲ್ ಯುರೋಪಿನ ವ್ಯಾಪಾರದ ಹೆಬ್ಬಾಗಿಲು ಎಂದು ಕರೆಯಲಾಗುತ್ತಿತ್ತು, ಏಕೆಂದರೆ ಇದು ಒಂದು ಅಂತಾರಾಷ್ಟ್ರೀಯ ಜಲಮಾರ್ಗದ ಬಂದರು ಮಾರ್ಗವಾಗಿತ್ತು ಅಂತಕ್ಕಂಥದ್ದು. ಸೊ ಇಲ್ಲಿ ಎರಡೆರಡು ಮೂರು ಮೂರು ಉತ್ತರಗಳು ಸಹ ಕನ್ಫ್ಯೂಷನ್ ಆಗಿದ್ದಾವೆ, ಆದರೂ ಸಹ ಇದು ಸರಿ ಅಂತ ಅನ್ಕೋತೀನಿ. ಮುಂದಿನ ಒಂದು ಪ್ರಶ್ನೆ, ಗೋವಾ 1987ರಲ್ಲಿ ಒಂದು ರಾಜ್ಯವಾಯಿತು. ರಾಜ್ಯವಾಗೋದಕ್ಕೆ ಮುನ್ನ ಅದು ಕೇಂದ್ರಾಡಳಿತ ಪ್ರದೇಶವಾಗಿತ್ತು. Option C is the correct answer. Russia ಕ್ರಾಂತಿ ಮತ್ತು ಫ್ರೆಂಚ್ ಕ್ರಾಂತಿಗಳು ಪುಷ್ಟಿ ನೀಡಿರುವುದು ಮಾನವ ಹಕ್ಕುಗಳ ಹೋರಾಟಕ್ಕೆ. Option A is the correct answer ಆಗಿದೆ. ನೆಕ್ಸ್ಟ್ ನಾಲ್ಕನೇದು, ಬಾಲ್ಯ ವಿವಾಹವನ್ನು ತಡೆಯಲು ನಾವು ಕರೆ ಮಾಡಿ ಮಾಹಿತಿಯನ್ನು ನೀಡುವ ಉಚಿತ ಸಹಾಯವಾಣಿ ಯಾವುದಪ್ಪ ಅಂತಂದರೆ 1098, ಆಪ್ಷನ್ ಡಿ ಅಂತಕ್ಕಂಥದ್ದು ಕರೆಕ್ಟ್ ಆಗಿರ್ತಕ್ಕಂಥ ಆನ್ಸರ್ ಆಗಿದೆ. ಮಾನವ ಕುಲ ತಾನೊಂದೇ ವಲಂ ಎಂದು ಹೇಳಿದವರು ಪಂಪ. ಈ ಆಪ್ಷನ್ ಎ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂತಹ ಒಂದು ಉತ್ತರ ಆಗಿದೆ. ಭಾರತದ ಸಿಲಿಕಾನ್ ಸಿಟಿ ಇರುವುದು, ಭಾರತದ ಸಿಲಿಕಾನ್ ಸಿಟಿ ಬೆಂಗಳೂರು, ಹಾಗಾಗಿ ಕರ್ನಾಟಕದಲ್ಲಿ ಇದೆ. ರಾಜೇಶನು ತನ್ನ ಪಾಸ್ಬುಕ್ನಲ್ಲಿ ಆತನ ಖಾತೆಗೆ ಬ್ಯಾಂಕ್ ಸೇವಾ ಶುಲ್ಕ ವಿಧಿಸುವುದನ್ನು ಗಮನಿಸುತ್ತಾನೆ. ಅವನು ಹೊಂದಿರುವ ಬ್ಯಾಂಕ್ ಖಾತೆ ಅದು ಚಾಲ್ತಿ ಖಾತೆ ಆಗಿರುತ್ತೆ. ಭಾರತಕ್ಕೆ ಯೋಜಿತ ಅರ್ಥವ್ಯವಸ್ಥೆ ಎಂಬ ಪುಸ್ತಕವನ್ನು ಬರೆದವರು, ಸೊ ಭಾರತಕ್ಕೆ ಅರ್ಥವ್ಯವಸ್ಥೆ ಪುಸ್ತಕ ಬರೆದವರು ಸರ್ ಎಂ ವಿಶ್ವೇಶ್ವರಯ್ಯ. ಮುಂದಿನ ಪ್ರಶ್ನೆ ನೋಡೋಣ. ಸೊ ದಿವಾನಿ ಅದಾಲತ್ಗಳೆಂದರೇನು? ದಿವಾನಿ ಅದಾಲತ್ ಅಂದರೆ ಆದಾಯ ವಿವಾದಗಳನ್ನು ಒಳಗೊಂಡಿರುವ ಅಥವಾ ಸಿವಿಲ್ ಪ್ರಕರಣಗಳನ್ನು ವಿಚಾರಣೆ ಮಾಡೋದಕ್ಕೋಸ್ಕರ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪಿಸಿದಂತಹ ನ್ಯಾಯಾಲಯಗಳನ್ನು ನಾವು ದಿವಾನಿ ಅದಾಲತ್ಗಳು ಅಂತೇಳಿ ಕರಿತೇವೆ. ಸ್ವಾಮಿ ವಿವೇಕಾನಂದರು ರಾಮಕೃಷ್ಣ ಮಿಷನನ್ನು ಏಕೆ ಸ್ಥಾಪಿಸಿದರು ಅಂತ ಇದೆ. ಸ್ವಾಮಿ ವಿವೇಕಾನಂದರು ರಾಮಕೃಷ್ಣ ಮಿಷನನ್ನು ಸ್ಥಾಪನೆ ಮಾಡಿದ್ದು ತತ್ವಗಳನ್ನು, ವೇದಾಂತದ ತತ್ವಗಳನ್ನು ಉತ್ತೇಜಿಸಲು, ಎಲ್ಲ ಧರ್ಮಗಳ ಏಕತೆ, ಎಲ್ಲ ನಂಬಿಕೆಗಳ ಸಾಮರಸ್ಯ, ಮಾನವೀಯತೆಯ ಆಧ್ಯಾತ್ಮಿಕ ಕಲ್ಯಾಣ ಇವನ್ನೆಲ್ಲ ಪ್ರಚಾರ ಮಾಡಲಿಕ್ಕೆ ಅವರು ರಾಮಕೃಷ್ಣ ಮಿಷನನ್ನು ಸ್ಥಾಪನೆಯನ್ನು ಮಾಡ್ತಾರೆ. ಮುಂದಿನ ಪ್ರಶ್ನೆ, ಪಂಚಶೀಲ ತತ್ವಗಳಿಗೆ ಸಹಿ ಹಾಕಿದ ದೇಶಗಳ್ಯಾವುವು? ಪಂಚಶೀಲ ತತ್ವಗಳಿಗೆ ಸಹಿ ಹಾಕಿದ ದೇಶಗಳು ಭಾರತ ಮತ್ತು ಚೀನಾ ಆಗಿದ್ವು. ಶ್ರಮ ವಿಭಜನೆ ಎಂದರೇನು? ಕೆಲಸವನ್ನು ಕೌಶಲ್ಯಾಧಾರಿತವಾಗಿ ವಿಭಾಗೀಕರಣ ಮಾಡುವಂತಹದ್ದನ್ನು ಶ್ರಮ ವಿಭಜನೆ ಅಂಥೇಳಿ ಕರಿತೇವೆ.
ಕೋಲ್ಕತ್ತಾದಲ್ಲಿರುವ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಹೆಸರೇನು? ಕೋಲ್ಕತ್ತಾದಲ್ಲಿರುವ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಹೆಸರು ಸುಭಾಷ್ ಚಂದ್ರ ಬೋಸ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಆಗಿದೆ. ಪ್ರವಾಹಗಳೆಂದರೇನು ಅಂತಂದರೆ ನದಿಯಲ್ಲಿ ನೀರು ಉಕ್ಕಿ ಹರಿದಾಗ ಅದು ಭೂಮಿಯ ಮೇಲಿನ ನೀರಿನ ಹರಿವು ಉಂಟಾಗುವುದನ್ನು ಪ್ರವಾಹ ಅಂತ ಕರಿತೀವಿ. ಹರಿಯುವಂತಹ ಒಂದು ಪ್ರಮಾಣಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಹರಿದು ಭೂಮಿ ಮೇಲೆಲ್ಲ ಬರ್ತದೆ, ಅದನ್ನು ನಾವು ಪ್ರವಾಹಗಳು ಅಂತ ಕರಿತೇವೆ. ಉದ್ಯಮಿ ಎಂದರೆ ಯಾರು ಅಂದರೆ ವ್ಯವಹಾರದಲ್ಲಿ ಯಾರು ಹೊಸ ವಿಧಾನಗಳನ್ನು ಹುಡುಕ್ತಾ ಇರ್ತಾನೋ, ಹೊಸ ಕಲ್ಪನೆಗಳನ್ನು ಜಾರಿಗೆ ತರ್ತಾನೋ ಅಂತಹ ಒಬ್ಬ ವ್ಯಕ್ತಿಯನ್ನು ಉದ್ಯಮಿ ಅಂತ ಕರೆದಿದ್ದಾರೆ. ಮುಂಗಡ ಪತ್ರ ಅಂದ್ರೇನು ಅಂದರೆ ಸರ್ಕಾರ ಒಂದು ಹಣಕಾಸು ವರ್ಷದಲ್ಲಿ ಗಳಿಸುವ ಆದಾಯ ಮತ್ತು ಖರ್ಚನ್ನು ಮೊದಲೇ ತೋರಿಸುವಂತಹ ಯೋಜನೆಯನ್ನು ಮುಂಗಡ ಪತ್ರ ಅಂತೇಳಿ ಕರಿತೇವೆ. ಇದು ಒಂದು ಅಂಕದ ಪ್ರಶ್ನೆಗಳಾಗಿದ್ದಾವೆ. ಸೊ ಇನ್ನು 2, 3, 4, 5 ಅಂಕದ ಪ್ರಶ್ನೆಗಳನ್ನು ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ಕಳಿಸ್ಕೊಡ್ತೇನೆ. ಸೊ ಅದುವರೆಗೆ ವೆಯ್ಟ್ ಮಾಡ್ತಾಯಿರಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಆನ್ಸರನ್ನು ಇದರ ಜೊತೆಗೆ ಕಳಿಸ್ಕೊಡ್ತೀನಿ ಅಂತ ಹೇಳ್ತಾ ಸೊ ಈ ವಿಡಿಯೋವನ್ನು ಈಗ ಮುಗಿಸ್ತಾ ಇದ್ದೇನೆ.